Welcome to mini vlog. Hi hello namaste ಮಾತೆರೆಗ್ಲ. ಇನಿ ಇಲ್ಲಡ್ ಮಣ್ಣು ತುಂಬುನ ಬೇಲೆ ಇತ್ತಂಡು. ಅಂಚ ಯಾನ್ಲ ಪೊಪ್ಪಲ ಇಲ್ಲದ ಜಾಲ್ಗ್ ಮಣ್ಣು ತುಂಬರೆ ಸ್ಟಾರ್ಟ್ ಮಲ್ತ.
ಗಾಯ್ಸ್, ಫುಲ್ ಜಾಲಿ. ಸಮಾಧಾನ ಬೆಲೆ ಸಮಾಧಾನ.
ಜಾಲ್ದಲ್ಪ ಎದುರು ಮಸ್ತ್ ಡೌನ್ ಇತ್ತಂಡು. ಅಂಚ ಮಣ್ಣು ಪೂರ ಪಾಡ್ದು ಒಂಚೂರು ಲೆವೆಲ್ ಮಲ್ತ. ಗಾಯ್ಸ್, ಮೂಲು ನಮ್ಮ ಎನ್ನ ಆಂಡ್ ಮಣ್ಣು ಪೂರ ಪಾಡ್ದು ನಮ್ಮ ಶೇಖರಣ್ಣನ ಕುಲು ಮೂಲು ದಾದನ ಬೇಲೆ ಮಲ್ತೊಂದುಲ್ಲೇರ್ಗೆ ತೂಕ ದಾದ ಮಲ್ತೊಂದುಲ್ಲೇರ್ ಎಂದು. ಹಾ ಶೇಖು ಬಾಯ್, ಏರು ಏರು ಮಾರೆ,
ಒಲ್ಲ ಎತ್ತನ ಪಂಡು ಕಾಂಟ್ರಾಕ್ಟ್ ಮೇಲೆ ನಮ್ಮನ
ಏರಿ ಎಂಕೆ ನೆರ್ಪುನೇನ ಮಾರೆ, ಎಂಕೆ ನೆರ್ಪುನ ಆಗ್ತದ ಮಾರೆ.
ನೀನು
ಪ್ರವೀಣ ನೆಜ್ಜರತ್ತ
ನಿಂದು ಬೇಲಿ ಪಾಡಂದು ಬೇಲಿ ಪಾಡಂದಲ್ಲ.
ಬೇಲಿ ಬಾಡೊಂದುಲ್ಲೇರ್ ಚಂದ್ರನ್ನೇ ಸರ್ಗ್ಯದ.
ಹಾ ಹಾ ಸರಿಗೆ ಸರಿಗೆದ
ಅತ್ತೆ ಅಜ್ಜ ಚಂದ್ರನ ದನಿಯಾಯರು ಚಂದ್ರ
ಹಾ ಕಾಂಟ್ರಾಕ್ಟ್ ಇತ್ನ ಪನ್ಲೆ ಪಾಡ್ದು ಕೊರ್ಪೇರ್.
ಓ ಮುಳ್ಳು ಸರಿಗೆ ಎತ್ ಮಾರೆ ಅವು ಬ- ಬಲೆ ಬಲೆ ಕಣ್ ಕಣ್ಣಿಗೆ
ಮೊಕ್ಕ ಬಲೆನಾ
ತಿರ್ಗಲಿ
ತಿರ್ಗಾರ ಅವು ಕೈ ಆರ್ತು ಬೊಕ್ಕ
ಮಾರ ತಿರ್ಗಲಿ
ಅಣ್ಣ ಬೇಲೆ ನಿನ್ನ ಅಣ್ಣ ಕಾಂಕ್ರೀಟ್ ಮಾಡ್ರ ಏನ?
ಎನ್ನ ಕಾಂಕ್ರೀಟ್ ಆಯ್ತು ಅವಳು ಎದುರು ಚೂರು ಮಣ್ಣು ಪಾಣಿ.
ಹಾ ಗಾಡಿ ಪೋರ
ಹ್ಮ್
ಅಂಚೆ ದಿಕ್ಕ
ಅಂಚ ಪುರ ಕತೆ.
ನಮ್ಮ ಬೇಲೆ.
ಮತ್ತೆ ಪಿಲಿ ಉಂಡು ಕೇತ ಮಾರೆ.
ಹಾ ಪಿಲಿ ಉಂಡು ಮಾರ.
ಇಲ್ಲಿಯ ಎಂಕ್ಲೈಟ್ ಅವಸ್ಥೆ ಒಂದು ಬಿಟ್ಟು
ಕೋಡೆ ಒಂಜಿ ತುಂಡು ಒಂದನ ಪತ್ತುನ ಪಿಲಿ ಬೊಕ್ಕ ಒಂಜಿ ತುಂಡು ಕೆತ್ತ ಪತ್ತ ಬೊಕ್ಕ ಲಾಸ್ಟ್ಗೆ ಐಕ್ ಮಂಡೆ ಹೆಚ್ಚಾಂಡ್ ಬಾ ಅರ್ಧ ಇನ ಅಲ್ಪುನು ಅರ್ಧ ಬಂಜಿ ದಿಂಜಿನ ಗ್ಯಾರಂಟಿ ಗೊತ್ತಾಂಡ.
ಏನ ಒಂಜಿ ತುಂಡು ಪಂಡು ಯಾನ್ ಪೋತನ ಬುಡ್ದು ಪೋತು ಮಾತ್ರ ಜಾಲೆ ಜೊತೆ ಎಲ್ ಕಡೆ ಮಾತ್ರ.
ಹಲೋ.
ಅಲ್ಪ ಮಂಗ್ ಮಂಗಪಾಡಿ ಗುರಿಟ.
ಅಂದ್ ಮಂಗವಾಡ ಗುರಿ ಗುರಿ.
ಇಜ್ಜೆ ಮಂಗವಾಡಿ ಗುರಿಟ ತಿಂತ ಗಾಡಿ ಮಲ್ಲ ಗಾಡಿ ಅಂದು
ಹಾ ಓ ಮಲ್ಲ ಪಿಲಿಯಾ? ಹಾ ಚಿರತೆ ಮಲ್ಲ ಮಲ್ಲ ಪಿಲಿ
ತಿರತತ್ತಿ ಪಿಲಿ ಅಲ್ಲ ವೀಡಿಯೋ ಅಂತ
ಆತ ವೀಡಿಯೋ ಎಪ್ಪಡು ಮಾರೆ ಗೊತ್ತಾವಡತ್ತ. ಡೇಂಜರ್ ಮಾರೆ ಜೋಕುಲ್ ಪೂರ ಅಂಚಿಂಚಿ ಪೋನ
ಸಾಲ್ ಜೋಕ್ಲಿ ಬಾರಿ ಬಾರಿ ಕೋಡಿಗೆ ಅಲ್ಲ ಬಹುದೇರ ಅರಣ್ಯ ಅದಕ್ಕೆ
ಪೋಡು
ಇಲ್ಲ ಗೈತ ಇಮ್ಮನ ಗಣೇಶನ ಇಲ್ಲ ಪಿರಾಡ್ದು
ಅರಣ್ಯ ಅಧಿಕಾರಿ ಕೊಡ ರಾತ್ರಿ ಬೋದೇರು ನಡ್ಸರಿ ಬತ್ತೆ
ಬೈದಾರ
ಗಣೇಶನ ಇಲ್ಲ ತಲ್ಪನೆ.
ಗಣೇಶ ಸುಕೇಶನ್
ಅಂದ
ಹಾ ಸುಕೇಶ ಇಲ್ಲಾರ್ದ ಬೆತ್ತಾಡುದು.
ಎಲ್ಲ ಬೆತ್ತಡಿ ಇರ್ತದೆ.
ಹ್ಮ್
ಡೇಂಜರ್ ಮಾರೆ ದಯಪಂಡ ಜೋಕುಲು ಒರಿ ಒರಿ ಪೋಪೆರ.
ರಬ್ಬರ್ ಟ್ರಾಪ್ ಒಂಜಿನ ರಬ್ಬರ್ ಟ್ರಾಪಿಂಗ್ ಮಲ್ಪನಾಗ್ಲಿಗೆ ಆಪುಜಿ ರಡ್ನೆ ಸಾಲ ಜೋಕ್ಲಿ
ಹ್ಮ್ ಬಾರಿ ಡೇಂಜರ್.
ಚಿರತೆ ಮಸ್ತುಲ್ಲ ಬುಕ್ಕ
ಆಂಡ ಹೋಯ್ತದೆ
ಇದಕ್ಕೆ ಇನ್ನು ಸ್ಟಾರ್ಟ್
ಒಂದು
ಸ್ಟಾರ್ಟ್
ಮಾಡ್ತಾನೆ ಬೇಲೆ
ಗೆತ್ತದು
ಮಾಡ್ತೀನಿ.
ಪೂರ ಏನು ಮಾಡ್ತು
ನಟ್ಟು ಪಾಡ್ರ
ಹಾಂ
ಪೂರ ಕಜೆ ಪೈತೆ ಪೂರ
ಪೂರ ನಟ್ಟು ಬಾಡ್ರಿ ಅವು ಸರ್ಗೆ ಬಕ ಹೊಸತ್ ಅವನು ಪರದ್ದೇತದ
ಅವೇ ಪಾಡ್ರೈತೆ ಪರತ್ತೈತದೆ ನಟ್ ನಟ್ಟು ಪಾಡ್ರ.
ಅವೇ ನಟ್ಟು ನಟ್ಟು
ನಟ್ಟು ಬಾಡ್ರಿ. ವಾ ಜವಾನಿ ಯಾವ್ದ ಮಾರೆ? ಹಾ ಕ್ರಿಕೆಟ್ ಇದ್ದೇನೆ ಕ್ರಿಕೆಟ್
ಗಿರಿಗಿಟ್ಟಿನ ಪುರ್ಸೊತ್ತಿದ್ದು
ಒಂದು ನಟ್ಟ
ಹ್ಮ್
ಕೇತಾಂಜಿ
ಒಂಜಿ ಬಂಡ್ಲ ಒಂಜಾರ.
ಒಂಜಿ ಬಂಡ್ಲು ಒಂಜರನ ನಟ್ಟು ಪಾಡ್ರೆ ಮನೆ ಇತ್ತಂಡ ನಮ್ಮ ಕಾಂಟ್ಯಾಕ್ಟ್ ಮಲ್ಪೊಲಿ ಶೇಖರನ್ನೇ ಬೊಕ್ಕ ಹರೀಶನ್ನೇ.
ನಟ್ಟಾರ
ನಟ್ಟರತ್ತಿ ಒಂದು ನೆಟ್ಟು ಪಾಡ್ರೆ ನೆಟ್ಟು ಪಾಡ್ರೆ ನೀರು ಬೋತಾರ ಕೋಡೆ ಮ್ಯಾಚ್ ಕಬಡ್ಡಿಗೆ.
ಬಿರಿಯಾನಿ ವರಿ
ಜೋಕುಲು ಬರ್ತಾರೆ
ಹಾಂ
ಬಿರಿಯಾನಿ ವರಿ
ಫೋನಾಗ ಮೂಲ ಕೇಕಿನ ಅಂಗಡಿ ಪಿಲಿ ಚಿರ ತಾಟದ ಅಂತದ ನಿಮಗೆ.
ಆ
ಮೊಕ್ಕಲು ಜೋಕುಲು ಬಕ್ಕ ಪೂರ ಒಟ್ಟಾದ ಹೋಯರ್ ಬೈಕ್.
ಡೇಂಜರ್ ಮಾತ್ರ ಚಾಲ ಜೋಕುಲ್ ಬರಬೋನ.
ಒಂದು ಮನೆ ಅವೇ ಅವು ಒಂಜಿ ಪೋಡಿಗೆ ಮಾರೆ.
ಆಂಡ ನಿನ್ನ ಚಾಂಡ ಹಾಂ ಅಣ್ಣ ಬೇ ಗಾಯ್ಸ್ ಕೋಡೆ ಪಿಲಿ ಪಿಲಿ ಇತ್ತು ಮಲ್ಲ ಪಿಲಿ ನಮ್ಮ ಅಲ್ಪ ಒರಿ ಒರಿ ಪೋಪುನ ಬಾರಿ ಡೇಂಜರ್. ಒಂದು ಎಂಚ ಮಾರ ದಿನ ದಿನ ಮಜೀರೇನ ಚಂದ್ರಣ್ಣ ದಿನ ಮಜೀರಿಯ
ಹಾ ಒಂದು ಜಾಗ ತೂದು ಪಣ್ಪ ಅಂಕಲ ಏನಂದು ಜಾಗ ತೂವಡತ ಸುತ್ತ ಕಂಪೌಂಡ್ ಎಂಚ ಉಂಡು ತೂದು ಪಣ್ಪುನು.
ಅಪರ ತೂದು
ಹ್ಮ್ ಬೇಲೆ ಅಂಚೆ ತೋಡು ಇಂತ ತೂಲ ಒಂದು ಬಾ ತಿಕ್ಕು ಊರ್ದು ನಾವು ಅವು ಗಂಟೆ ಗಂಟ್ಲೆ ಹೋಗ್ಪುಂಡು ಅವು ಲಕ್ಕ ಓಡತ್ತೆ ಗುತ್ತಿ ಪೂರ.
ಅಂಚತ್ನ ಆಯ್ತು.
ಹ್ಮ್ ಅವು ಪೂರ ತೂದ ಎಂಕ್ಲ ವಯಸ್ಸಂದು ಬೇಲೆ ಅಂದ್ ಪೂರ.
ಹ್ಮ್ ವಯಸ್ಸೊಂದು
ಹಾ ಅಂಚೆ ಯಾನತ್ ಆಯ್ ಪೂರ ಅಪ್ಪು ಪೂರ.
ಜವಾಬ್ದಾರಿಯ
ಹಾ ಅಪ್ಪು ಪೂರ ಪಂಡ ಇತ್ತ ಏನೋ ಒಂದು ಸ ಕಣ್ಣಿಗೆ ಏನೋ ರಟ್ಟುಂಡಿಗೆ ಏನನ್ನು ಗೊತ್ತಿಜಿ.
ನಮ್ಮಣ್ಣ ಅಪ್ಪಣ್ಣೆ
ಚೂರು ಕಣ್ಣು ತಿಕ್ಕಂದು ಉಲ್ಲೆತ್ತೆ ಹ್ಮ್ ಪರಂದಿಜ್ಜಿ ತೂಲ ಇಂಚೆ ಅವೇ ತೂದು ಇಂಚೆ ಬೇಲೆ ತೂದು ಇದ್ ಮಲ್ಪುನ
ಅಂಚ ಬರತ್ತಂಡ ಆಯ್ಜಿ
ಹಾಂ
ಸಂಬಳ ಮಾಡು
ಸಂಬಳ ಬುರುಜಿ ಬಯ್ಯ ಮುಟ್ಟ ಐಟೆ ಆಪುಂಡು ಅಂಚೆ ಇಜ್ಜ
ಸಂಬಳ ಪಾಂಡು. ಹ್ಮ್ ಸಂಬಳ ಪಾಂಡು ಏ ಇಜ್ಜಿ ಅಂಚತ್ ಇಷ್ಟೇ ಬೇಲೆ ತೂ ಇದ್ ಮಲ್ಪುನ ಬೇಲೆ ಮಲ್ಪ.
ಎಂತ ಆಯ್ತು ಹರೀಶಣ್ಣ?
ಹ್ಮ್
ಅರೆ ಬೇರೆ ಚಂದ್ರಣ್ಣ ಆಗ್ಲಿ ಸೈಂಗಲ್ ಬರ್ಲೆ ಕಡಿಮೆ ಸೈಂಗಲ್ ಸೈಂಗಲ್
ಶೇಖರಣೆ ಮೊನ್ನೆ ಬೂರ್ದಾರ್ಗೆ ಮಾರೆ
ಏ ಪೆಟ್ಟು ಮಾಡ್ತೀನಿ ಬೂರ್ದನತ್ತವು ಬೇಲೆ ಸಾಕದ ಜನ ಬಂದು ಪೆಟ್ಟು ಮಾಡ್ತೀನಿ.
ಬೊಕ
ಪೆಟ್ಟು ಪಂಡ ಪೆಟ್ಟು ಮಾರೆ ನೂಕಬಾರ್ದು.
ಅರೆ ಅರೆ ಪ್ರಶಾಂತ್ ನೂಕುದು ಏ ಹಾ ಅಣ್ಣ
ಲಕ್ಲೆ ಲಕ್ಲೆ ಇರ್ ಲಕ್ಲೆ ಇರ್ ಲಕ್ಲೆ ಆರ್ ಸರ್ಗೆ ಸುತ್ತನಾರ ಪಾರ್ ಬಸ್ಸೇರಿಗೆ
ಹೋಯ್
ಅಂದ್ರ ನಾಯ್ಜಿ ನೀರು ಒಂಜಿ ಒಯ್ತು ಬರೋಡ ಆಪುಂಡು ಒಂಜಿ ಪಾವಡ ಏರು
ಆಪು ಜನ ಒಂಜಿ ಪಾವಡ
ಪಂದನಪ್ಪ
ಇಚ್ಚೆ ಚೂರ್ಲ ಪಂದುಜಿ ಮಾರು ಅವು ಫುಲ್
ಅವು
ವಿಡಿಯೋ ಮಾಡ್ತೊಂದಿಲ್ಲ.
ಉಂದಾತಂಡಿ.
ಅತ್ತೆ ಪ್ಯಾಂಟ್ ತೆತ್ತನ ಪನ್ನು
ಪುನಃ
ಪನ್ನು ಈರೆ ಒಂದೆಲ್ಲ ಬರ ಪಾಡ್ಲೆ ವಾರ.
ಏ ಒದ್ಯ ಬ್ಯಾರತ್ತ
ರೆಡಿ. ಹಾ ನಿಮ್ಮ ಮತ್ತೆ
ಅಣ್ಣಿ ಮಾಮ್ ಬತ್ತೀರ ಅಣ್ಣಿ ಮಾಮ್
ಎಂಕಲ ಅಣ್ಣಿ ಮಾಮು
ನಂಗೆ ಮಾಮು
ಉಂದಿತ ದೆಪ್ಪು ನನಗಳು ನೇನು.
ಅವು ಐನ್ ಲೈನ್ ಉಂಡತ
ಪಾಂಡ
ಹಾಂ
ಅವು ಬರ್ಚ ಅವು ಜಾಲಿ ಪಾಡುನತ ನಾನು ಏಕ
ಹಾಂ
ಓ ಜಾಲಿ.
ಮೂಜಿ ಲೈನ್ ಅವು.
ಹಾ ಅವ್ವ. ಹಾ ಹಾ
ಹೈಟ್ ಉಂಡತ್ತ ಐನ್ ಫೀಟ್ ಹೆಚ್ಚು ಬಲವಂತುಂಡ ನಾಲ್ಕು ಫೀಟ್ ಬತ್ತುಂಟು ಅವಿಪರ್ಲ
ಅಂದ.
ಡೌನ್ ಆಪುಂಡ.
ಇಜ್ಜೆ ಹೆಚ್ಚಾದ ಡೌನ್.
ಹಾ
ಓಯ್ ಎನ್ನ ಕೈ
ಸರಿ ಬರ್ಬೇನ ಇದನ್ನ. ಓ ಹಾ ಹಾ ಬೊಕ್ಕ ಬರ್ಬೆ.
ಬಯ್ಯಾಗ ಬಯ್ಯ ಕುಲ್ದು ಬಾತೇರ್ಗ.
ಭಯ್ಯ ಕುಲ್ಲುಗ ಬರ್ಬರ
ಹಾ ಯಾನ್ ರಡ್ಡ್ ತಿಂಗಳು ಇಂಚಿ ಕುಲ್ಲುದು ನಾನು ನೋಡಿ ಕುಲ್ಲು
ಮತ್ತೆ ಕುಲ್ಲುಗ
ರಡ್ಡ್ ತಿಂಗಳು ಒಂಜಾರು ತಿಂಗಳು ಅನ್ ಕುಲ್ಲುದು ಯಾನ್.
ಕಳಿ ಬೋಡ ಹ ಕಳಿ ಅಜೆ ಕಡೆ ಉಂಡಿತ್ತೆ.
ಖಾಲಿಯಾ ಖಾಲಿ ಇರ್ದು ಮಾರ್ ಖಾಲಿ.
ಹ್ಮ್
ಆಯ್ನಾತ್ ಮೋಕೆಡ್ ಪಾತೆರಡು ಗಲಾಟೆ ಅಲ್ಪರ ಅಂದಂದು ಪನ್ನೆ ಕೇನ್ ಬರ ಯಾ ಪನ್ನೆ ಕೇನು ಜಾರು. ಆ ಇತ ಮುನ್ನಾಗತ್ತಲೆ ಮಂಡೆ ಹೆಚ್ಚೊಂಡ ಅವಳು ಕುಲ್ಪದೆ.
ಹ್ಮ್
ಆಯ್ ಮೂಲ್ ಬೇತಲೆ ಸೋದೆ.
ಆ ಆ
ಏರು
ಹಾ
ಅಂಚನೆ ಮಲ್ತಳವು.
ಇಲ್ಲಿ ಅಡ್ಡೆ ಮಲ್ಪರ ಒಂಜಿ ಅಲ್ಪಲ್ಲ ಮಾರ್ರೆ.
ಪೊಕ್ಕಿಲ್ ಒಂದು ವಿಡಿಯೋ ಪಾಡಲ್ಲ ಡೇಂಜರ್ ಮಾರೆ. ನಿಕ್ಕಲು ಎಂಚಿ ಎಂಚಿನ ಬಂದು ಮಾರೆ. ಅಯ್ಯೋ ದೇವ. ಹಾ ಹಾ ಚಂದ್ರಣ್ಣ ಇರ ನಂಬರ್ ಪಾಡುವೆ ಇತ್ತಂಡ ಬಯಸೊಂಬರತ ಬೇಲೆ.
ಆವಣ ನಂಬರ್ ಎನ್ನ ಪಾವಡುಚಿ ಮಾರೆ,
ಅಯ್ಯೋ ದೇವರೇ ಮಾರೆ.
ಎನ್ನ ನಂಬರ್ ಪಾವಡುಚಿ ಮಾರೆ.
ಗಿರ್ಗಿಟ್ ಮಲ್ಪಗಾನ ಗಿರ್ಗಿಟ್.
ಮುನ್ನ ಕೋಲ್ ಬರ್ತದೆ ಅಮ್ಮನ ಬೇಲೆ ಅಲ್ಪನ ಬಿಡ್ದು ವೀಡಿಯೋ ಅಂತಂದು ಕುಲ್ಲು.
ಹಾ ನುಂಗುಣ್ಣು ಬೆಲ್ಟ್ ಬಿಜಾಕ್ಲೇಡ್ ಪುರ ನುಂಗುಲುಲ್ಲ.
ಇಡ ಆವಡ ತಾಯಿಕೋಸ್ಕರ.
ಅದೇ ಶೇಖರಣ್ಣ ಏನಲ್ಲ ಅಂಜಿ
ಏ ಏ ಏ ಏ ಏ ಏ ಏ ಬಿಡದು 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 ಆಯ್ತು.
ಮಲ್ಪೊಡೆ ಚಂದ್ರನೇ ಕೈಪಾಡಿ ಎರಡು ಅಪ್ಪ ನೂರು ರೂಪಾಯ ಒಲ್ಪ ಮಾರೆ ಒರಿದ್ ನಾನೇನು.
ಹಾ ನೂರು ರೂಪಾಯಿ. ಹಾ ಹಾ ಚೂರು ಚೂರು ಬರ್ಬೋದು ಸರಿ ಬರ್ತದೆ. ಹಾ ಎಲ್ಲ ಎಲ್ಲ
ಆ ನೀ ನೀರಿನಲ್ಲಿ ನೀರಿನಲ್ಲಿ ಗೋಂಕುರ್ ಕಪ್ಪೆ,
ಬರ್ತದೆ ಹಾ ಎಲ್ಲ
ನೀರಿನಲ್ಲಿ ಗೋಂಕುರ್ ಕಪ್ಪೆ.
ಎಲ್ಲ ವೈಬಿ ಎಲ್ಲ ಗುತ್ತಿ ಉಂಡಾ
ಗೊತ್ತೇತವಲ್ಲ ಸರ್ಗೆ ಸಿಕ್ಬಿಡ್ದು ನಾನು.
ಕೊಂಬ ಕೊಂಬ ಉಂಡು.
ಸರ್ಗೆ
ಹಾ ಎಲ್ಲ ವೈಬಿ ಎಲ್ಲ ವೈಬಿ ಉಂಟೆ ಬೋಡ.
ಇಂಚು ಫಲ್ತಿ ಪಾಡುಗ.
ಹಾ ತಿರ್ತೆ ಪೋ ನಮ್ಮ ಪಾಡ್ರ
ಹಾಂ
ಹಾ ಎಲ್ಲ
ಲಕ್ಕಿನಿಗೆ
ಲಕ್ಕಿ ತಾನೆ
ಎಲ್ಲ ಕೈ ಯಾನ ಕೊಡ್ತೇನೆ ಬರೋಡ ಕೈ ಐನ ಕೊರ್ತಿ.
ಸೈಂಗೋಲ್ ಭಯಂಕರ ಮಾರ ನಿಕೋಲ್ ಆಡತ. ಹೋಯ್ ಹೋಯ್ ಊಟಕ್ಕೆ ಬರ್ಪುನು.
ಏನ ಬೇರೆ ಅವರನ್ನು.
ಹಾ ಎಲ್ಲ ಬಿಡ್ಲಿ ತಿರ್ತು ಬಿಡಿ ತಿರ್ತು ಬಿಡಿ ಉಂಟು ಉಂಟು. ಹಾ ಲಕ್ಲೆ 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 ಬರು ಮಾರೆ.
ಲಕ ಬರು
ಒಂದು ಸೆಕೆಂಡ್ ಚೆಕ್ಕೆ ದರ್ಪಾರ.
ಒಂದು ಬೆಂದೂರು ಪಾಡ್ ರೆಡ್ ಅದೇ.
ಇತ್ತಿನ ಗುತ್ತಲೇನು ಪೂರಾ ಬೇಲಿ ಸೈಡ್ ಹಿಡ್ಕೊಂಡು ಪಾಡೋಣ.
ಒಂದೇನ ಅಲ್ಪೋಡು ಒಂದೇನ ಅಲ್ಪೋಡು ವಿಷಯ ಗೊತ್ತುಂಡ.
ಗಾಯ್ಸ್, ನಮ್ಮ ಪೋಯಿ ಇಲ್ಲಾಗ ಒಂಜಿ ಗಿರ್ಗಿಟ್ ಮಲ್ಪಗ ಬಲ, ಗಿರ್ಗಿಟ್ ಮಲ್ಪಗ. ನಮ್ಮ ಅಚ್ಯುತಗೊಂಜಿ ಗಿರ್ಗಿಟ್ ಮಲ್ಪರೆ ಉಂಡು, ಗಿರ್ಗಿಟ್ ಮಲ್ತು ಕೊರ್ಕ. ಶೇಖರಣ್ಣಕುಲು ಸರ್ಗೆ ಪಣ್ಣ ಬೇಲೆ ಮಲ್ತೊಂದುಲ್ಲೇರು. ಅಕಲ್ನ ಆನಾಗ ಬಯ್ಯ ಆಪುಂಡು, ಅಕಲ್ನ ಬೇಲೆ ಆನಾಗ ಬಯ್ಯ ಆಪುಂಡು. ನಮಕ್ ಬೇತೆ ಕೆಲವು ಬೇಲೆ ಉಂಟು. ನಮಕೊಂಜಿತ್ತೆ ಗಿರ್ಗಿಟ್ ಮಲ್ಪರೆ ಉಂಡು. ನಮ್ಮ ಅಚ್ಯುತಗೊಂಜಿ ಗಿರ್ಗಿಟ್ ಮಲ್ತು ಕೊರ್ಕ ಗೊಬ್ಬರೆಗ್. ಒಂಜಾವ ಯಾವತ್ತ ಒಂಜಿ ಗಿರ್ಗಿಟ್ ಯಾವಾಗ ಯಾಗ ತೂಕ ಆಗ ಒಂಜಿ ಗಿರ್ಗಿಟ್ ಮಲ್ಪಗ ಐತೆ.